ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನು ಆಲ್ರೆಡಿ 3-4 ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅವು ಯಾವುವು ಅಂತಂದರೆ, ಒಂದು ಪೂರ್ವ ಸಿದ್ಧತೆ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು, ಹಾಗೆ ಅವತ್ತಿನ ದಿನ ಯಾವ ಕತೆನ ಕೇಳಬೇಕು ನಾವು, ವ್ರತ ಕತೆ ಇರುತ್ತಲ್ಲ ಆ ಕತೆ ಕೂಡ ಒಂದು ಅಪ್ಲೋಡ್ ಮಾಡಿದ್ದೀನಿ. ಅದಾದಮೇಲೆ ಸರಳವಾಗಿ ಸಿಂಪಲ್ಲಾಗಿ ಒಂದನ್ನು ಮಿಸ್ ಆಗ್ಲಾರ್ದಂಗೆ ಕಳಸ ಪ್ರತಿಷ್ಠಾಪನೆ ಹೇಗೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು ಅನ್ನೋದು ಕೂಡ ಸವಿಸ್ತಾರವಾಗಿ ಅದರಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ಏನಪ್ಪ ಅಂತಂದರೆ, ನಾವೆಲ್ಲ ಶುಕ್ರವಾರ ಪೂಜೆ ಮಾಡಿರ್ತೀವಲ್ಲ, ಶನಿವಾರ ಕಳಸ ಇಳಿಸ್ಬೇಕಲ್ಲ, ಅದು ಹೇಗೆ ಇಳಿಸ್ಬೇಕು, ಯಾವಾಗ ಇಳಿಸ್ಬೇಕು, ಇಳಿಸಿದ ಮೇಲೆ ಅದರಲ್ಲಿರೋ ಸಾಮಾನುಗಳನ್ನು ಏನು ಮಾಡಬೇಕು ಅನ್ನೋದನ್ನು ಇವತ್ತು ನಿಮ್ಮ ಜೊತೆಗೆ ಹಂಚ್ಕೊತೀನಿ. ಹಾಗೆ ನಾನು ಹೇಗೆ ಮಾಡ್ತೀನಿ ಅನ್ನೋದು ಕೂಡ ಹೇಳ್ತೀನಿ. ನೀವು ಶುಕ್ರವಾರ ಬೆಳಗ್ಗೆ ಒಂದು ಆರತಿ ಮಾಡಿರ್ತೀರಿ, ಸಾಯಂಕಾಲ ಒಂದು ಆರತಿ ಮಾಡಿರ್ತೀರಿ, ರಾತ್ರಿ ಕೆಂಪಾರತಿ ಕೂಡ ಮಾಡಿರ್ತೀರಿ. ಅಲ್ಲಿವರೆಗೆ ನಾನು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ ನಿಮಗೆ. ಈ ಶುಕ್ರವಾರ ದಿನ ಬೆಳಗಾನ ನಾವು ದೀಪ ಹಚ್ಚಿರ್ತೀವಲ್ಲ, ಅವು ಶುಕ್ರವಾರದ ದಿನ ಪೂಜೆ ಎಲ್ಲ ಮುಗಿಸಿರ್ತೀವ. ಶನಿವಾರದ ದಿನ ಬೆಳಗ್ಗೆ ಅಂದರೆ 9 ಗಂಟೆ ಮೇಲೆ ರಾವು ಟೈಮ್ ಬರುತ್ತೆ. ಯಾವುದೇ ಕಾರಣಕ್ಕೂ ರಾವು ಟೈಮಲ್ಲಿ ಪೂಜೆ ಇಳಿಸ್ಬೇಡಿ, ಪೂಜೆ ಮಾಡಬೇಡಿ. ಶುಕ್ರವಾರದ ದಿನ 10:30ಯಿಂದ 12ರ ತನಕ ಇರುತ್ತಲ್ಲ, ಆ ಟೈಮಲ್ಲಿ ಮಾಡಬೇಡಿ. ಶನಿವಾರ 9ಕ್ಕೆ ಬರುತ್ತೆ, 9ಕ್ಕೆ ಬಂದು 10:30ಗೆ ಹೋಗುತ್ತೆ. ಅಲ್ಲಿವರೆಗೂ ನೀವು ಬೆಳಗ್ಗೆ ಹೇಗೂ ಸ್ನಾನ ಮಾಡಿರ್ತೀರ, ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿರ್ತೀರಲ್ಲ, ಸ್ನಾನ ಮಾಡಿದಾದ್ಮೇಲೆ ಪೂಜೆ ಮಾಡಿ ದೀಪ ಇರುತ್ತೆ, ಆ ದೀಪಕ್ಕೆ ಇನ್ನು ಸ್ವಲ್ಪ ಎಣ್ಣೆ ಹಾಕಿ ಕಳಸ ಶಾಂತಿ ಆಗಿರುತ್ತಲ್ಲ, ಕಳಸ ಏನು ರಾತ್ರಿ ಎಲ್ಲ ಇರಬೇಕಂತೇನಿಲ್ಲ. ಮತ್ತೆ ಕಳಸಕ್ಕೆ ಎಣ್ಣೆ ಹಾಕಿ ಮತ್ತೆ ಆಕೆಗೆ ಅರಿಶಿನ ಕುಂಕುಮ ಹಾಕಿ ಊದಿನ ಕಡ್ಡಿ ಬೆಳಗಿ ಮತ್ತೆ ನಿಮ್ಮ ನೈವೇದ್ಯಕ್ಕೆ ಹಾಲು, ಸಕ್ಕರೆ ಅಥವಾ ಬೆಲ್ಲ, ಮೊಸರನ್ನ, ನಿಮ್ಗೆ ಏನು ಸಾಧ್ಯ ಆಗುತ್ತೋ ಒಂದು ಸ್ವೀಟು ಏನಾದರೂ ಒಂದು ಮಾಡಿ ಮತ್ತೆ ನೈವೇದ್ಯಕ್ಕೆ ಇಡಬೇಕು ಆಕೆಗೆ. ಇಟ್ಟ ಮೇಲೆ ಊದಿನ ಕಡ್ಡಿ ಬೆಳಗಿ ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡಿದಾದ್ಮೇಲೆ ಅವಾಗ ಕಳಸ ಇಳಿಸ್ಬೇಕು. ನಿಮಗೆ ಎಲ್ಲ ಒಂದೇ ಸಾರಿ ಬೆಳಗ್ಗೆ ಕೆಲಸ ಇರುತ್ತಲ್ಲ, ಎಲ್ಲ ಮಾಡೋಕ್ಕಾಗಲ್ಲ ಅಂದರೆ ನಾನು ಹೇಳಿರೋಷ್ಟು ಬೆಳಗ್ಗೆ 9 ಗಂಟೆ ಒಳಗೆ ಮಾಡಿ, 10:30 ಮೇಲೆ ನೀವು ನಿಧಾನಕ್ಕೆ ಎಲ್ಲ ಸಾಮಾನು ಕೂಡ ತೆಗಿಬೋದು. ಎಲ್ಲ ಒಮ್ಮೆಲೆ ತೆಗಿಬೇಕಂದ್ರೆ ಲೇಟ್ ಆಗುತ್ತಲ್ಲ, ಮಾರ್ನಿಂಗ್ ಕೆಲಸ ಇರುತ್ತೆ, ಅದಕ್ಕಾಗಿ. ನಮಸ್ಕಾರ ಮಾಡ್ಕೊಂಡಾದ್ಮೇಲೆ ಲಕ್ಷ್ಮಿಗೆ ಏರ್ಸಿರ್ತೀವಲ್ಲ, ಬಲಗಡೆ ಯಾವುದಾದ್ರೂ ಒಂದು ಹೂ ತಗೊಂಡು ಬಲಗಡೆಯಿಂದ ಕೆಳಗಿಡಬೇಕು. ಅದಾದಮೇಲೆ ಲಕ್ಷ್ಮಿಗೆ ಏರ್ಸಿರ್ತೀರಲ್ಲ ನೀವು ಹೂ, ಯಾವಾದರೂ ಫ್ರೆಶ್ ಇದು ಮಲ್ಲಿಗೆ ಹೂವು ಅವು ಫ್ರೆಶ್ ಇದು ಅಂದರೆ ನೀವು ಮುಡ್ಕೋಬೇಕು. ಹಾರಗಳು ಹಾಕಿರ್ತಾರೆ ಕೆಲವರು, ಹಾರ ಯಾಕಂದ್ರೆ ನಿನ್ನೆನೇ ಅಲ್ಲ, ಒಂದಿನಕ್ಕೇನು ಅಷ್ಟು ಬಾಡಿರಂಗಿಲ್ಲ, ಅದು ಈಗ ಮಳೆಗಾಲ ಸ್ವಲ್ಪ, ಹಾಗಾಗಿ ಹಾರ ಚೆನ್ನಾಗಿತ್ತಂದ್ರೆ ಲಕ್ಷ್ಮಿ ಫೋಟೋಕ್ಕೆ ಹಾಕಿ, ಇಲ್ಲ ಬಾಡಿದ ವಸ್ತುಗಳು ಬಿಡಿ ಹೂವು ಇತ್ತಂದ್ರೆ ಸೈಡಿಗೆ ಇಟ್ಬಿಡಿ. ಈಗ ನೀವೇನು ಮಾಡ್ಬೇಕಂದ್ರೆ ಫಸ್ಟು ಕಳಸ ತೆಂಬಿಗೆ ಕೂಡ್ಸಿರ್ತೀರಲ್ಲ, ಅದನ್ನು ಬಲಕ್ಕೆ 3 ಸಾರಿ ಹಿಂಗೆ ಟರ್ನ್ ಮಾಡಬೇಕು. ಟರ್ನ್ ಮಾಡಿದಾದ್ಮೇಲೆ ಕೆಳಗಡೆ ಎಲ್ಲ ಕೆಲಸ ಕೂಡಿಸಿರ್ತೀರಲ್ಲ ಸೀರೆ ಉಡಿಸಿ, ಅದನ್ನು ಕೂಡ 3 ಬಾರಿ ಹಿಂಗೆ ಟರ್ನ್ ಮಾಡಬೇಕು, 3 ಬಾರಿ ಬಲಕ್ಕೆ ತಿರುಗಿಸ್ಬೇಕು. ಅದಾದಮೇಲೆ ಸ್ವಲ್ಪ ಹಿಂಗೆ ಮುಂದಕ್ಕೆ ಎಳ್ಕೋಬೇಕು, ಯಾವುದೇ ಕಾರಣಕ್ಕೂ ಹಿಂದಕ್ಕೆ ದಬ್ಬಬಾರ್ದು, ಮುಂದಕ್ಕೆ ಎಳ್ಕೋಬೇಕು. ಅಂದರೆ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾ ಅಲ್ಲ, ಅದಕ್ಕಾಗಿ ಈಗ ಮುಂದಕ್ಕೆ ಎಳ್ಕೋಬೇಕು. ಅದಾದಮೇಲೆ ತೆಂಬಿಗೆ ಇರುತ್ತಲ್ಲ ಕಾಯಿ, ಅದನ್ನ ಹಿಂಗೆ 3 ಸಾರಿ ಎತ್ತಿ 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 ಮತ್ತೆ ಅಲ್ಲಿ ಕಳಸದಲ್ಲಿ ಇಡಬೇಕು.
ಇಷ್ಟಿಟ್ಟ ಮೇಲೆ ಆಕಿನ ಕದಲಿಸ್ದಂಗೆ, ಆಮೇಲೆ ಆಕಿನ ಮೈ ಮೇಲೆ ಏನು ಒಡವೆಗಳು ಹಾಕಿರ್ತೀರಲ್ಲ, ಆ ಒಡವೆಗಳನ್ನು ನೀವು ಹಾಕ್ಕೋಬೇಕು. ಡೈರೆಕ್ಟ್ ಹಂಗೆ ಲಾಕರಲ್ಲಿ ಇಡಬಾರ್ದು. ಆರ್ಟಿಫಿಷಿಯಲ್ ಇದ್ವು ಅಂದರೆ ಹಾಗೆ ಎತ್ತಿಡ್ಬೋದು. ಒಡವೆಗಳನ್ನು ಹಾಕ್ಕೊಂಡು ಇಷ್ಟು ಮಾಡಿದರೆ ಸಾಕು ನೀವು 9 ಗಂಟೆ ಒಳಗೆ. ಆಮೇಲೆ ನಿಮ್ಗೆ ಟೈಮ್ ಇಲ್ಲ ಅಂದರೆ ಉಳಿದಿರೋ ಸತೆ 10:30 ಆದಮೇಲೆ ಕೂಡ ಮಾಡ್ಕೋಬೋದು. ಆಮೇಲೆ ಇನ್ನೇನಿರುತ್ತೆ, ಈಗೆಲ್ಲ ಹಣ್ಣು ನೈವೇದ್ಯಕ್ಕಿಟ್ಟು ಎಲ್ಲ ನಾವು ತಿನ್ಬೋದು, ತಿನ್ನೋ ವಸ್ತುಗಳೆಲ್ಲ ತಿನ್ಬೋದು. ಯಾಕಂದ್ರೆ ಅವು ಭಾಳ ದಿನ ಇಟ್ಟರೆ ಕೆಟ್ಟು ಬಿಡ್ತಾವಲ್ಲ. ಲಕ್ಷ್ಮಿಗಿಟ್ಟು ಯಾವುದೇ ಒಂದು ವಸ್ತು ನಾವು ಕೆಡಿಸ್ಬಾರ್ದು. ಅದಕ್ಕಾಗಿ ಈಗ ನೀವು ನೈವೇದ್ಯಕ್ಕೆ ಏನಿಟ್ಟಿರ್ತಾರಲ್ಲ ಡ್ರೈ ಫ್ರೂಟ್ಸು ಅವೆಲ್ಲ ತಿನ್ಬೋದು, ಯಾರಿಗಾದ್ರೂ 4 ಜನರಿಗೂ ಕೂಡ ಹಂಚ್ಬೋದು. ಈಗ ಕಳಸದಲ್ಲಿ ನೀರಿರುತ್ತಲ್ಲ, ಆ ನೀರನ್ನು ಮನೆಯಲ್ಲೆಲ್ಲ ಪ್ರೋಕ್ಷಣೆ ಮಾಡಬೇಕು. ಮೂಲೆ ಮೂಲೆ ಮನೆ ಯಾವುದೋ ಒಂದು ರೂಮ್ ಸತೆ ಬಿಡ್ಲಾರ್ದಂಗೆ, ಯಾಕಂದರೆ ಸಾಕ್ಷಾತ್ ಲಕ್ಷ್ಮಿನೇ ಅದರಲ್ಲಿ ಸ್ಥಾಪನೆ ಮಾಡಿರ್ತೀವಲ್ಲ, ಅದಕ್ಕಾಗಿ ಮೂಲೆ ಮೂಲೆ ಎಲ್ಲ ಹಾಕಿ ಯಾರೂ ತುಳ್ದೇ ಇರ್ತಕ್ಕಂಥ ಜಾಗದಲ್ಲಿ ಅಥವಾ ತುಳಸಿ ಗಿಡ ಯಾವುದಾದ್ರೂ ಗಿಡ ಇತ್ತಂದರೆ ಆ ನೀರನ್ನು ಅಲ್ಲಿ ಹಾಕಬೇಕು. ಇನ್ನು ಆಮೇಲೆ ಅದರಲ್ಲಿ ಅಕ್ಕಿ ಹಾಕಿರ್ತೀವಲ್ಲ, ಅಕ್ಕಿ ಹಾಕಿರ್ತೀವಿ, ಅದನ್ನ ಏನು ಮಾಡಬೇಕು ಅಂತಂದರೆ ಅಕ್ಕಿ ನೀವು ಪಾಯಸ ಮಾಡ್ಕೊಂಡು ತಿನ್ಬೋದು. ಈಗ ಕೆಲವ್ರ ಮನೇಲಿ ಒಬ್ರಿಬ್ಬರೇ ಇರ್ತಾರೆ, ಅಷ್ಟೊಂದು ಅಕ್ಕಿ ಊಟ ಮಾಡಂಗಿಲ್ಲಲ್ಲ ಅಂಥವ್ರು ಆಕಳ ಬರುತ್ತಲ್ಲ, ಆಕಳಕ್ಕೂ ಕೂಡ ಆ ಅಕ್ಕಿನ ತಿನ್ನಿಸ್ಬೋದು. ಇಟ್ಟರೆ ಅವೇ ತಿಂದುಬಿಡ್ತಾವೆ. ಅದಾದಮೇಲೆ ಬಾಳೆಕಂಬ, ಹೂವು ಎಲ್ಲ ಇರುತ್ತಲ್ಲ, ಅವೆಲ್ಲ ನೀವು ಒಂದು ಕವರ್ ಮಾಡಿ ಕೆಳಗಡೆ ರಂಗೋಲಿ ಹಾಕಿರ್ತೀರಿ, ಅದೆಲ್ಲ ತುಳಿಬಾರ್ದು. ಹಾಗೆ ಯಾವುದೇ ಕಾರಣಕ್ಕೂ ಬಾರಿಗ್ಲಿ ಕೂಡ ಬಳಿಬಾರ್ದು. ಒಂದು ಬಟ್ಟೆಯಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಕವರಲ್ಲಿ ಹಾಕಿ ಇಡಬೇಕು. ಇದು ಹರಿಯೋ ನೀರಿಗಾಗಲಿ ಅಥವಾ ಯಾರು ತುಳಿದೇ ಇರ್ತಕ್ಕಂಥ ಸ್ಥಳದಲ್ಲಾಗಲಿ ಹಾಕಿ ಬರಬೇಕು. ಈಗ ಲಕ್ಷ್ಮಿಗೆ ಸೀರೆ ಏರ್ಸಿರ್ತೀರಿ, ಬ್ಲೌಸ್ ಪೀಸ್ ಏರ್ಸಿರ್ತೀರಿ, ಆ ಸೀರೆನ ನಿಧಾನಕ್ಕಾಗಿ ಪಿನ್ನುಗಳೆಲ್ಲ ಬಿಚ್ಚಿಟ್ಟು ಹಾಗೆ ಎತ್ತಿಡಬಾರ್ದು. ನೀವು ಉಟ್ಕೋಬೇಕು. ನಿಮ್ಗೆ ಉಟ್ಕೊಳಕ್ಕೆ ಫಾಲ್ ಪಿಕೋ ಇಲ್ಲ, ಹೀಗೆ ಉಟ್ಕೊಳ್ಳೋದಂದ್ರೆ ಏನು ಪರವಾಗಿಲ್ಲ, ನೀವು ಸ್ವಲ್ಪ ಹಿಂಗೆ ಸುತ್ಕೊಂಡು ಮೈ ಮೇಲೆ ಉಟ್ಕೊಂಡು ಮನೆಯೆಲ್ಲ ಓಡಾಡಬೇಕು. ಯಾಕಂದ್ರೆ ನಾವು ಸಾಕ್ಷಾತ್ ಲಕ್ಷ್ಮಿ ಇದ್ದಂಗೆ, ಗೃಹಿಣಿ ಲಕ್ಷ್ಮಿ ಅಂತ ಹೇಳ್ತಾರಲ್ಲ, ಗೃಹಲಕ್ಷ್ಮಿ ಅಂತ. ನೀವು ಸೀರೆನ ಉಟ್ಕೊಂಡು ಮನೆಯೆಲ್ಲ ಓಡಾಡಬೇಕು. ನಾನಾದರೆ ಹಾಗೆ ಮಾಡ್ತೀನಿ, ಅದನ್ನೇ ನಿಮ್ಗೆ ಹೇಳ್ತಾ ಇರೋದು. ಅದೆಲ್ಲ ಆದಮೇಲೆ ಹಿಂಗೆ ಕೊನೆ ಹಂಚಿರುತ್ತಲ್ಲ ಸೆರಗು, ಇದು ಸ್ವಲ್ಪ ನೀರು ಹಾಕಿ ತೊಯ್ಸ್ಬೇಕು. ತೊಯ್ಸಿದ್ರೆ ನಮ್ಗೆ ಅವಾಗಲ್ಲಿ ಲಕ್ಷ್ಮಿದು ಸಂಪೂರ್ಣ ಆದಂಗಾಯ್ತು. ಈ ಥರ ಮಾಡಿದ್ಮೇಲೆ ಬಿಚ್ಚಿ ಒಂದು ದಂಡೆಗೆ ಹಾಕಬೇಕು. ಆಮೇಲೆ ಬೀರುವಿನಲ್ಲಿ ಎತ್ತಿಡಬೇಕು. ಇನ್ನೇನು ಉಳಿದ್ವು? ಗೋಮತಿ ಚಕ್ರ ಮತ್ತು ಕೌಡೆ, ಬಟ್ಲಡಿಕೆ, ಲಾವಂಚ ಬೀರು, ಕಾಯಿನ್ಸ್ ಇವೆಲ್ಲ ಇರುತ್ತಲ್ಲ. ದುಡ್ಡು ಆದರೆ ನೀವು ಯಾವುದಾದ್ರೂ ಬಿಸ್ನೆಸ್ ಮಾಡ್ತಾ ಇರ್ತೀರಲ್ಲ, ಆ ಬಿಸ್ನೆಸ್ಗೆ ಬಳಸ್ಕೋಬೋದು. ಇಲ್ಲ ಬ್ಯಾಂಕಲ್ಲಿ ಹಾಕಿ ಡೆಪಾಸಿಟ್ ಮಾಡ್ಕೋಬೋದು. ಜಾಸ್ತಿ ದುಡ್ಡು ಇಟ್ಟಿದ್ರೆ ಬ್ಯಾಂಕಲ್ಲಿ ಹಾಕಿ ಡೆಪಾಸಿಟ್ ಮಾಡ್ಕೊಳ್ಳಿ. ನೀವು ಯಾವುದಾದ್ರೂ ಒಳ್ಳೆ ಕಾರ್ಯಕ್ಕೆ ಅಂದರೆ ಪೂಜೆಕ್ಕ, ಕಾಯಿ ತರಕ ಒಟ್ಟನ್ನು ಬಳಸ್ಕೋಬೋದು. ಕಾಯಿನ್ಸ್ ಇತ್ತಂದರೆ ಹಾಗೆ ಎತ್ತಿಟ್ಬಿಡಿ. ನೀವು ಒಂದು ಬಾಕ್ಸಲ್ಲಿ ಹಾಕಿ, ನಾನು ಹೇಳಿದ್ನಲ್ಲ ಗೋಮತಿ ಚಕ್ರ, ಅವು ಏನೇನು ಯಾವುದು ಕೆಡಂಗಿಲ್ಲಲ್ಲ, ಅವೆಲ್ಲನೂ ಒಂದು ಡಬ್ಬೆಲಿ ಹಾಕಿ ಬೀರೋದಲ್ಲಿ ನೀವು ಕ್ಯಾಶ್ ಇಡ್ತೀರಿ, ಅಲ್ಲಿ ಆಗಲಿ ಅಥವಾ ಲಾಕರಲ್ಲಾಗಲಿ, ಅಲ್ಲಿ ಅಟ್ರನ್ನ ಜೋಪಾನವಾಗಿಟ್ಟರೆ ನೆಕ್ಸ್ಟ್ ಇಯರ್ ಕೂಡ ಅದನ್ನೇ ಬಳಸ್ಬೋದು. ಅಂಗನೂಲು, ದಾರ ಅವೆಲ್ಲನೂ ನೀವು ತುಳ್ಯಾರ ಜಾಗಕ್ಕೆ ಹಾಕಬೇಕು. ನಾವು ಕಾಯಿ ಇರುತ್ತಲ್ಲ ಇನ್ನು ಲಾಸ್ಟಿಗೆ ಕಾಯಿ ಆದರೆ ನಾವೇನು ಮಾಡ್ತೀವಿ ನಮ್ಮ ಮನೇಲಿ ಅಂತಂದರೆ, ಆ ಕಾಯಿನ ಮನೇಲಿ ನಾವು ಯಾವಾಗಲೂ ಒಂದು ತೆಂಬಿಗೆ ತುಂಬಿಟ್ಟಿರ್ತೀವಿ ದೇವ್ರ ಮನೆ, ಗುಡೆ ದೇವ್ರ ಮನೇಲಿ.
ಹೋದ ವರ್ಷ ಇಟ್ಟ ಕಾಯಿನ ತೆಗೆದು ಈ ವರ್ಷ ಅದನ್ನ ಇಟ್ಟು ಪೂಜೆ ಮಾಡ್ತೀವಿ. ಮತ್ತೆ ನೆಕ್ಸ್ಟ್ ಇಯರ್ ಬರೋವರೆಗೂ ಇದೇ ಕಾಯಿಗೆ ತೆಂಬಿಗೆ ಮೇಲೆ ಇಟ್ಟು ಪೂಜೆ ಮಾಡ್ತೀವಿ. ಇನ್ನು ಕೆಲವ್ರು ಏನು ಮಾಡ್ತಾರೆ, ನಾವು ವರ್ಷ ಪೂರ ಕಳಸ ಇಡಂಗಿಲ್ಲಲ್ಲ, ಕೆಲವೊಬ್ರು ತೆಂಬಿಗೆ ಇಟ್ಟಿರಲ್ಲ ದೇವ್ರ ಮನೆಯಾಗ, ಅಂಥವ್ರು ಏನು ಮಾಡ್ತಾರೆ ಅಂದರೆ ಅದು ಕಾಯಿನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ, ನೀವು ತಲಬಾಗ್ಲಿರುತ್ತಲ್ಲ ಮುಂದೆ ಒಳಗಡೆ ಮೇಲ್ಗಡೆ ಕಟ್ತಾರೆ. ಯಾವುದೇ ಕೆಟ್ಟ ದೃಷ್ಟಿ ಬರಬಾರ್ದು, ನೆಗೆಟಿವ್ ಎನರ್ಜಿ ಬರಬಾರ್ದು, ಮನೆಯಲ್ಲಿ ಪಾಸಿಟಿವ್ ಇರಬೇಕಂತ ಆ ಥರ ಕಟ್ತಾರೆ. ಇಲ್ಲ ನಮಗೆ ಕಟ್ಟೋಕೆ ಅನುಕೂಲ ಇಲ್ಲ ಅಲ್ಲಿ ಅನ್ನೋರು ಆ ಕಾಯಿನ ಒಡೆದು, ಶನಿವಾರನೇ ಕಾಯಿ ಹೊಡಿಬಾರ್ದು, ಸಂಡೇ ಅಥವಾ ಸೋಮವಾರ ದಿನ ನೀವು ಸೋಮವಾರ ಕಾಯಿ ಒಡೆದು ಆ ಕಾಯಿನ ಏನಾದರೂ ಸ್ವೀಟ್ ಮಾಡಿಕೊಂಡೇ ತಿನ್ನಿ, ಬಿಸಾಡಬೇಡಿ ಯಾವುದೇ ಕಾರಣಕ್ಕೂ. ನಿಮಗೆ ತಿನ್ನೋಕ್ಕಾಗಿಲ್ಲ ಇನ್ನೂ ಉಳಿದುತ್ತಂದರೆ ಆಕಳಕ್ಕಾದರೂ ಇಟ್ಬಿಡಿ. ಗೊತ್ತಾಯ್ತಲ್ಲ ಏನೇನು ಮಾಡಬೇಕು ಅಂತ. ಇನ್ನು ದೀಪದ ಕಂಬಗಳು ಹಾಗೆ ಉರಿತಾ ಇರುತ್ತಲ್ಲ, ಆ ದೀಪದ ಕಂಬಗಳ ಎರಡು ಶಾಂತಿ ಮಾಡಬೇಡಿ, ಅವೆರಡು ಒಯ್ದು ದೇವ್ರ ಮನೇಲಿ ಇಟ್ಬಿಡಿ. ಅವು ಯಾವಾಗ ಅದಿಷ್ಟು ಎಣ್ಣೆ ಮುಗಿತನ ಶಾಂತಿ ಆಗುತ್ತಲ್ಲ, ಆಮೇಲೆ ನೀವು ಎಲ್ಲ ಸಾಮಾನು ತೊಳೆದು ಮತ್ತೆ ಕ್ಲೀನಾಗಿ ಎತ್ತಿಟ್ಬೋದು. ಗೊತ್ತಾಯ್ತಲ್ಲ ಕಳಸ ಹೇಗೆ ವಿಸರ್ಜನೆ ಮಾಡಬೇಕು, ವಿಸರ್ಜನೆ ಮಾಡಿದ್ಮೇಲೆ ಆ ಸಾಮಾನುಗಳನ್ನೆಲ್ಲ ಹೇಗೆ ಮಾಡಬೇಕು ಅನ್ನೋದು ಗೊತ್ತಾಯ್ತಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಈ ವಿಷಯನ ನಾಲ್ಕು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.